Hi, welcome to my vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಪಾಲಕ್ಕು, ಮೆಂತ್ಯ ಸೊಪ್ಪು ಇವೆಲ್ಲನೂ ಕೂಡ ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಮ್ಮ ಹೊಲದ ಹತ್ರ ಬಂದಿದ್ದೀನಿ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ನೋಡಿ, ಇದು ನಮ್ಮ ತೋಟ. ಸೊ ಇಲ್ಲಿ ನೋಡಿ, ಇದು ಜೋಳ ಹಾಕಿದ್ದೀವಿ ನಾವು ಈಗಷ್ಟೇ. ಒಂದು 10 ಕುಂಟೆ ಇರ್ಬೋದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಒಂದಂದರೆ ಒಂದು ಕಳೆ ಬಂದಿಲ್ಲ. ಇವಾಗ ನಾವು ಎಲ್ಲಿ ಹಾಕ್ತಿರೋದು ನೋಡಿ, ಇದು ನಮ್ಮ ನೋಡಿ ಇವಾಗ ಇದೇ ಜಾಗದಲ್ಲಿ ನಾವು ಕೊತ್ತಂಬರಿಯನ್ನು ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸೈಡೆಲ್ಲ ರಾಗಿ ಸಸಿ ನೆಟ್ಬಿಟ್ಟಿದ್ದೀವಿ ಆಲ್ರೆಡಿ. ಇನ್ನು ಈ ಸೈಡ್ ಜಾಗ ತುಂಬ ಖಾಲಿ ಇತ್ತು, ತುಂಬ ಚೆನ್ನಾಗಿರೋದ್ರಿಂದ ಇಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡೋಣ ಅನ್ನೋ ಟೈಮಿಗೆ ಕರೆಕ್ಟಾಗಿ ಮಳೆ ಅಂದರೆ ಮಳೆ ಬಂದ್ಬಿಡ್ತು. ನೋಡಿ, ಮಳೆ ಹನಿತಾ ಇದೆ, ನಿಮಗೆ ಕಾಣಿಸಲ್ಲ ಅನಿಸುತ್ತೆ, ಬಟ್ ಮಳೆ ಬರ್ತಿದೆ. ಮಳೆ ಹೋಗ್ತು, ಇವಾಗ ಸೋನೆ ಬರ್ತಿದೆ. ನಿಂತ ತಕ್ಷಣ ವೀಡಿಯೋನೇ ಸ್ಟಾರ್ಟ್ ಮಾಡೋಣ. ನೋಡಿ, ಈಗಷ್ಟೇ ಮಳೆ ಬರ್ತಾ ಇತ್ತು, ಈಗ ಆಲೇ ಮತ್ತೆ ಬಿಸಿಲು ಬರ್ತು, ಬಿಸಿಲು ಮತ್ತೆ ಮಳೆ. ಇದೊಂಥರ ದೊಂಬರಾಟ ಅಂತಲೇ ಹೇಳ್ಬೋದು. ಮಳೆ ಇವಾಗಷ್ಟೇ ಹೋಗಿದೆ, ಬಂದು ಹೋಗಿ ಬಂದು ಹೋಗಿ ಮಾಡ್ತಿದೆ. ನೋಡಿ, ಇವಾಗೆಲ್ಲ ಎಕ್ವಿಪ್ಮೆಂಟ್ಸ್ಗಳನ್ನ ತಂದು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅನ್ನೋಷ್ಟರೊಳಗೆ ಮಳೆ ಬರ್ತು. ಮತ್ತು ಪ್ಯಾಕ್ ಮಾಡೋದು, ಛತ್ರಿ ಆನ್ ಮಾಡೋದು, ಇದೇ ಕೆಲಸ ಆಗೋಯ್ತು. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸೋನೆ ಊದಿದ್ಕು ಅಂತೂ ಪರವಾಗಿಲ್ಲ, ಒಂದು ಸ್ವಲ್ಪ ನೆಲ ಒಳ್ಳೆ ಒಂದು ಸ್ವಲ್ಪ ಹದ ಬಂತು ಅಂತ ಅಂದ್ಕೊತೀನಿ. ಭೂಮಿ ಒಳ್ಳೆ ಹದ ಸಿಕ್ತು. ಇದಕ್ಕೆ ಇನ್ನೊಂದು ಸ್ವಲ್ಪ ಒಂದು 4 ಹನಿ ಹೆಚ್ಚಾಗಿ ರಾತ್ರಿ ಹೊತ್ತು ಊದ್ಬಿಟ್ರಂತೂ ಮಳೆ ಚೆನ್ನಾಗಂತೂ ಸಂಬಾರ ನಾವೇನು ಹಾಕ್ತೀವಿ ಆ ಬೆಳೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದು ಸಂಬಾರ ನೋಡಿ. ಇದು ನಾಟಿ ಸಂಬಾರ ಅಲ್ಲ, ಇದು ನಾಟಿ ಸಂಬಾರ ಅಲ್ಲ, ಇದು ಬಂದು ಫಾರಮ್ಮು, ನಾಟಿ ಅಲ್ಲ. ನಾಟಿ ತೋರಿಸ್ತೀನಿ. ಇದು ಬಂದು ನಾಟಿ ಸಂಬಾರ. ಇದು ಬಂದು ನಾಟಿ ಸಂಬಾರ ನೋಡಿ. ನೋಡಿ, ನಾಟಿ ಸಂಬಾರ ಇಷ್ಟೇ. ಇದು ರೇಟ್ ಜಾಸ್ತಿ. ಇದು ಕಾಲು ಕೆ ಜಿನೇ 60 ರೂಪಾಯಿ ಅಂತ ಅನ್ಕೊತೀನಿ.
ನಾಟಿ ಸಾಂಬಾರಕ್ಕೆ ರೇಟ್ ಜಾಸ್ತಿ ನೋಡಿ. ಇದೊಂದು ಕಂತೆ 10 ರೂಪಾಯಿ ಎಲ್ಲ 20 ರೂಪಾಯಿ ಆದರೂ ತೊಗೊತಾರೆ. ಬಟ್ ನಾಟಿ ಸಾಂಬಾರ ಅಂತ ಅಂದರೆ ಅಷ್ಟು ವ್ಯಾಲ್ಯೂ ಇರುತ್ತೆ, ಅಷ್ಟು ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೇನೆ ಫಾರಮ್ಮು ಸಾಂಬಾರ. ಸೊ ಇದಕ್ಕೆ ಒಂದೊಂದು ಸಲ 2 ರೂಪಾಯಿ ಕಂತೆ ಹೋಗ್ಬಿಡುತ್ತೆ ಇದಕ್ಕೆ, ಈ ಸಾಂಬಾರಕ್ಕೆ. ಬಟ್ ಆದರೆ ಒಂದು ಕೂಡ ಮಿಸ್ ಆಗ್ದಂಗೆ ಬರುತ್ತೆ. ಇದು ಮಾತ್ರವ ಒಂದು 100% ಹಾಕಿದ್ರೆ ಒಂದು 50% 70% ಬರುತ್ತೆ, ಇನ್ನು 30% ಅಂತೂ ಬರೋಲ್ಲ ಈ ಸಾಂಬಾರ, ನಾಟಿ ಸಾಂಬಾರು. ಇವಾಗ ನೋಡಿ ನಾಟಿ ಸಾಂಬಾರು ಎಸೆಯೋದಕ್ಕೆ ಹೋಗ್ತಿದ್ದೀನಿ. ಸಾರಿ, ನಾಟಿ ಸಾಂಬಾರಲ್ಲ, ಇದು ಫಾರಮ್ ಸಾಂಬಾರ.
ಮಣ್ಣನ್ನು ನೀಟಾಗಿ ಹದ ಮಾಡಿಕೊಂಡು ಇವಾಗ ನೀಟಾಗಿ ಫಾರಮ್ ಸಾಂಬಾರನ್ನ ಹಾಕ್ತಾಯಿದ್ದೀನಿ. ಆದಷ್ಟು ಸ್ವಲ್ಪ ತೆಳ್ಳಗೆನೆ ಎರಚಿ, ಯಾಕೆಂದರೆ ಅಪ್ಪಟ್ಟಿ ದಟ್ಟ ಆದ್ರೂ ಕೂಡ ತುಂಬ ಚೆನ್ನಾಗಿರಲ್ಲ ಮತ್ತು ಬುಡ ದಪ್ಪಾಗಿ ಬರಲ್ಲ. ಸೊ ಹಾಗಾಗಿ ನೋಡಿಕೊಂಡು ಆದಷ್ಟು ತೆಳ್ಳ ಅಂತಂದರೆ ತುಂಬ ತೆಳ್ಳಗೆ ಹಾಕೋದು ಬೇಡ, ಒಂದು ಮೀಡಿಯಮ್ ಹದದಲ್ಲಿ ಹಾಕ್ಕೊಂಡು ಬನ್ನಿ. ಸೊ ಏನಾದರೂ ನೀವು ಮನೆಗೆ ಪಾಟಲ್ಲೇ ಹಾಕೋತಿದ್ದೀರಾ ಅಂತ ಹೇಳಿದ್ರೆ ನಾಟಿನೇ ಯೂಸ್ ಮಾಡಿ. ಅಂದರೆ ಮನೇಲಿ ತರ್ತೀರಲ್ವ ಸಾಂಬಾರಿಗೆ ಅಂತಲೇ, ಅದೇ ಸಾಂಬಾರವನ್ನು ಒಣಗಿಸಿ ಮತ್ತು ಅದನ್ನು ಲಟ್ಟಣಿಗೆ ಮಣೆಯಿಂದ ಒಂದು ಸ್ವಲ್ಪ ಉಜ್ಜಿದ್ರೆ 1-2 ಬೆಳೆ ಆಗುತ್ತೆ. ಸೊ ಅದೊಂದು ವೀಡಿಯೋ ಮಾಡಿ ನಾನು ತೋರಿಸ್ತೀನಿ, ಬೇಕಾದರೆ ಬೇಕಿದ್ದರೆ ಕೇಳಿ ನೋಡಿ, ಅಂದರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಮತ್ತು ಯಾವ ರೀತಿ ಹಾಕ್ಬೋದು ಮನೆ ಸಾಂಬಾರನ್ನ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಇವಾಗ ಹಾಕ್ತಿರೋದು ನಾವು ಫಾರಮ್ಮು, ಅದು ಉಂಡುಂಡೆ ಥರನೇ ಇರುತ್ತೆ. ಅದು ಎರಡು ಮಾಡಿದ್ರೆ ಅಂದರೆ ಅದ್ರಲ್ಲಿ ಗಿಡ ಬರಲ್ಲ. ಸೊ ಫಾರಮ್ ಆಗಿರೋದ್ರಿಂದ ಉಂಡುಂಡೆನೇ ಹಾಕಬೇಕು. ಸೊ ನಾನು ಸುಮಾರು ಒಂದು ಅರ್ಧ kg ತೊಗೊಬಂದಿದ್ದೆ, ನೋಡೋಣ ಅಂತ. ಇದೇ ಫಸ್ಟ್ ಟೈಮ್ ನಾನು ಫಾರಮ್ನ ಹಾಕ್ತಿರೋದು. ಏಕೆಂದರೆ ಆಲ್ಮೋಸ್ಟು ನಾನು ನಾಟಿನೇ ಹಾಕೋದು, ಏಕೆಂದರೆ ಮನೆಗೆ ಮಾತ್ರನೇ ಬೆಳ್ಕೊಳ್ಳೋದಕ್ಕೋಸ್ಕರ. ಈ ಸಲ ಅಂದರೆ ಮುಂದಿನ ತಿಂಗಳು ಮಳೆಗಾಲ ಇದೆ. ಸೊ ಹಾಗಾಗಿ ಮಳೆಗಾಲದಲ್ಲಿ ಕೊತ್ತಂಬರಿ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ. ಕೊತ್ತಂಬರಿ ಅಂತ ಅಲ್ಲ, ಎಲ್ಲ ಥರ ಸೊಪ್ಪುಗಳ ರೇಟು ಆಲ್ಮೋಸ್ಟ್ ಜಾಸ್ತಿ ಇರುತ್ತೆ. ಅದು ಅಲ್ಲದೆ ಆ ಕಾರ್ತಿಗೆನೂ ಕೂಡ ಲಾಸ್ಟ್ ಮೂಮೆಂಟ್ ಬರ್ತಾ ಇರುತ್ತೆ, ಅಂದರೆ ಕಡೆ ಕಾರ್ತಿಕೆ ಆ ಟೈಮು. ಅದರಲ್ಲಿ ಅಂದರೆ ಚಿಕನು ಮಟನ್ ಆಲ್ಮೋಸ್ಟ್ ಎಲ್ಲ ಕಾರ್ತಿಕೆ ಟೈಮಲ್ಲಿ ತಿನ್ನೋದು 50 ಅಲ್ಲ 70% ತಿನ್ನಲ್ಲ, ಇನ್ನು 30% ತಿಂತಾರೆ. ಸೊ ಹಾಗಾಗಿ ಆ ಟೈಮಲ್ಲಿ ಹಾಕಿದ್ರೆ ಅಂದರೆ ಬೆಳೀಬೇಕು, ಇದರಿಂದ ಲಾಭ ತೆಗಿಲೇಬೇಕು ಅನ್ನೋರು ಆಲ್ಮೋಸ್ಟು ಈ ಟೈಮಲ್ಲಿ ಹಾಕ್ಬಿಡಿ, ಒಳ್ಳೆಯದು. ಏಕೆಂತಂದರೆ ಮಳೆ ಸೀಸನ್ ಶುರು ಆಗೋ ಟೈಮಲ್ಲಿ ಹಾಕಿ, ಯಾಕಂದರೆ ತುಂಬ ಅಂದರೆ ತುಂಬ ರೇಟ್ ಇರುತ್ತೆ. ಬೇಸಿಗೆ ಸ್ಟಾರ್ಟ್ ಆಯ್ದಂಗೆ ಹಾಕಿದ್ರೆ ಸ್ವಲ್ಪ ಕಮ್ಮಿ, ಏಕೆ ಅಂತಂದರೆ ಆಲ್ಮೋಸ್ಟ್ ನೀರಾವರಿ ಇರುವಂತಹವರು ಎಲ್ಲರೂ ಕೂಡ ಹಾಕ್ಬಿಡ್ತಾರೆ. ಏಕೆಂದರೆ ಬೇಸಿಗೆ ಟೈಮಲ್ಲಿ ನೀವು ಯಾವುದೇ ಬೆಳೆ ಮಾಡಿ ನೀರೊಂದು ಚೆನ್ನಾಗಿದ್ದರೆ ಆಲ್ಮೋಸ್ಟ್ ಎಲ್ಲ ಬೆಳೆಯೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಏನಾದರೂ ಮನೆಗೆ ಬೆಳ್ಕೋತಿದ್ದೀರಾ ಅಂತಂದರೆ ದಯವಿಟ್ಟು ನಾಟಿ ಸಾಂಬಾರನೇ ಹಾಕಿ, ಏಕೆಂದರೆ ಅದ್ರ ಘಮ ಇರ್ಬೋದು, ಅದ್ರ ಪರಿಮಳ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಫಾರಮ್ ಸಾಂಬಾರನೂ ಚೆನ್ನಾಗಿರುತ್ತೆ, ಆದರೆ ಸೊಪ್ಪು ಒಂದು ಸ್ವಲ್ಪ ಅಗಲ ಕಾಂಗ್ರೆಸ್ ಗಿಡದ ಥರ ಬರುತ್ತೆ.
ಜೊತೆಗೆ ಸ್ವಲ್ಪ ದಪ್ಪ ಬರುತ್ತೆ. ಒಂದು 4 ಹಾಕ್ಬಿಟ್ರೆ ಸಾಕು, 4 ಗಿಡನ ಒಂದು ಕಂತೆ ಆಗೋಗ್ಬಿಡುತ್ತೆ, ಅಷ್ಟು ದಪ್ಪ ಬರುತ್ತೆ. ಬಟ್ ಫಾರಮ್ಮು ಆ ಥರ ಇರುತ್ತೆ. ಸೊ ಇವಾಗ ನೀವು ನೋಡ್ತಿದ್ದೀರಲ್ವ, ನೋಡಿ ಎಷ್ಟು ಈ ಮಟ್ಟಕ್ಕೆ ನೀವು ಹಾಕ್ಕೊಂಡ್ರು ಸಾಕು, ಒಂದು ಲೆವೆಲ್ಲಿಗೆ ಸಾಕು ಅಂತ ಸಾಕು. ತುಂಬ ದಟ್ಟ ಆಗ್ಬಿಟ್ರೆ ಗಿಡನೂ ಕೂಡ ದಪ್ಪ ಆಗಲ್ಲ. ನಾನು ಹಾಕಿರೋದೇ ಮೊದಲೇ ಫಾರಮ್ ಇದು. ಸೊ ನೋಡಿರ್ಬೋದು ಎಷ್ಟು ಸ್ವಲ್ಪ ಸ್ವಲ್ಪ ದೂರ ದೂರನೇ ಹಾಕಿದ್ದೀನಿ. ಸೊ ಈ ರೀತಿ ಹಾಕ್ಕೊಂಡು ನೀವು ಪಾಟಲ್ಲಾದರೆ ಪಾಟಲ್ಲೇ ಈ ರೀತಿ ಹಾಕ್ಕೊಂಡು ಹದ ಮಾಡ್ಕೊಳ್ಳಿ. ಸೊ ಹದ ಮಾಡ್ಕೊಂಡು ಇದಾಯ್ತಲ್ವ, ನೆಕ್ಸ್ಟು ನಾನು ಇದನ್ನು ಮಣ್ಣೆಲ್ಲನೂ ಕೂಡ ನೀಟಾಗಿ ಹರಗ್ತಾ ಇದ್ದೀನಿ. ಏಕೆಂದರೆ ಸಂಬಾರ ಅಂದು ಕಾಣಿಸ್ಬಾರ್ದು, ಭೂಮಿನಲ್ಲಿ ಆಲ್ಮೋಸ್ಟ್ ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಮುಚ್ಚೋಗಬೇಕು. ಸೊ ಅದಕ್ಕೋಸ್ಕರ ಕಾಲಿನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಸಂಬಾರ ನೀಟಾಗಿ ಮಣ್ಣಲ್ಲಿ ಮುಚ್ಕೊಂಡು ಅದು ಸ್ವಲ್ಪ ನೀರು ಕುಡಿದು ಇದು ಮೊಳಕೆ ಆಗುತ್ತೆ. ಸೊ ಇದು ನಿಮಗೆ ಸಂಬಾರ ಕಾಣಿಸ್ಬೇಕು ಅಂದರೆ ಇದು 5 to 7 ಡೇಸಲ್ಲೆಲ್ಲ ನಿಮಗೆ ಇದು ಬಂದ್ಬಿಡುತ್ತೆ ಫಾರಮ್ ಸಂಬಾರ. ನೀಟಾಗಿ ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಲ್ವ, ಅರ್ಧ ಕೆ ಜಿನ. ಇದು ಬರೀ ಮನೆಗೆ ಅಂತ ಹಾಕ್ಕೊಂಡಿಲ್ಲ ನಾನು, ನಮ್ಮೂರಲ್ಲಿ ಅಕ್ಕಪಕ್ಕ ಮನೆಗಳಿಗೆ ಜೊತೆಗೆ ಸ್ವಲ್ಪ ಮಾರೋದಿಕ್ಕೂ ಮಕ್ಳುಗಳಿಗೆ ಒಂದು ಗೋಲ್ಕ ಇದೆ. ಆ ಗೋಲ್ಕಕ್ಕೆ ಸಂಬಾರ ನಾನೇನು ಬೆಳೆಗಳನ್ನ ಬೆಳೆದಿರ್ತೀನೋ ಅದ್ರ ದುಡ್ಡು ಅವರಿಗೇನೆ ಅಂತ ಅಂದ್ಬಿಟ್ಟು ಫಿಕ್ಸ್ ಮಾಡಿಬಿಟ್ಟಿದ್ದೀನಿ ನಾನು. ಅವರೇ ಮಾರ್ಕೊಂಬರೋದು, ಅಂದರೆ ನಾನೇ ಕಟ್ಕೊಡ್ತೀನಿ ಕಿತ್ತಿ ಎಲ್ಲ, ಬಟ್ ಅವರೇ ಮಾರ್ಕೊಬರೋದು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬಿಟ್ಟಿದ್ದೀನಿ. ಅಂದರೆ ಒಳ್ಳೆ ರೇಟ್ ಸಿಗುತ್ತೆ ಅಂತ ಈ ಟೈಮ್ ನಾನು ಹಾಕ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಮಳೆಗಾಲದಲ್ಲಿ ಹೋಗೋ ಸಂಬಾರ ಆಗಲಿ, ಅಂದರೆ ಸೊಪ್ಪುಗಳು ಆಲ್ಮೋಸ್ಟು ಆ ಸೊಪ್ಪುಗಳೆಲ್ಲ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ ಈ ಮಳೆಗಾಲದಲ್ಲಿ. ಸೊ ಹಾಗಾಗಿ ಸೊ ಇವಾಗ ನೋಡ್ತಿರ್ಬೋದು ಮಣ್ಣನ್ನು ಸುಮಾರು ಹದ ಮಾಡ್ಕೊತಾ ಇದ್ದೀನಿ. ಏಕೆ ಅಂತಂದರೆ ಅದು ಕಾಣಿಸ್ಬಾರ್ದು ಹಕ್ಕಿಗಳಿಗೆ ಅಲ್ಲಿ ಯಾವುದಕ್ಕೂ ಆದರೂ. ನೀವೇನಾದರೂ ಅಕಸ್ಮಾತಾಗಿ ಸೊಪ್ಪುಗಳನ್ನೇ ಬೆಳಿಬೇಕು ಅಂತ ಅಂದರೆ ನಂದೊಂದು ಸಣ್ಣ ಅಡ್ವೈಸ್ ಅಂದರೆ DAP ಹಾಕೋಬಿಡಿ. ಇಲ್ಲಾಂತಂದರೆ ಮನೆಗೆ ಮಾತ್ರ ಬೆಳ್ಕೋತೀನಿ ಅಂದರೆ ದಯವಿಟ್ಟು ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸೋದಿಕ್ಕೆ ಹೋಗಬೇಡಿ. ನೀವೇನಾರ ಮಾರಾಟಗಾರರಾದರೆ ಮೇಡಮ್ ಈ ರೀತಿ ಹೇಳ್ಕೊಡ್ತಿರಲ್ಲ ಅಂತ ಅನ್ಬೇಡಿ. ಏಕೆಂದರೆ ಯಾವುದೇ ಮಾರಾಟಗಾರನಾದರೂ ಯಾವುದೇ ರೀತಿಯ ರಾಸಾಯನಿಕ ಇಲ್ಲದೇ ಅಂತೂ ಬೆಳೆಸೋದಿಕ್ಕೆ ಈಗಿನ ಕಾಲದಲ್ಲಿ ರೈತರಿಗಂತೂ ಸಾಧ್ಯ ಇಲ್ಲ. ಏಕೆಂತಂದರೆ ಸೊಪ್ಪುಗಳಲ್ಲೂ ಸುಧಾ ತುಂಬ ವಿಧವಾದಂತಹ ಕಾಯಿಲೆಗಳು ಬರ್ತವೆ, ಅದರ ನಿಯಂತ್ರಣಕ್ಕಾದರೂ ಕೂಡ ಬಳಸ್ತಾರೆ. ಆದರೆ ಈ ವಿಡಿಯೋದಲ್ಲಿ ನಾನು ನಿಜವಾಗ್ಲೂ ಕೂಡ ಯಾವುದೇ ರೀತಿಯ DAP ಆಗಲಿ, ಯೂರಿಯಾ ಆಗಲಿ, ಯಾವುದೇ ರೀತಿಯ ಕಳೆನಾಶಕವಲ್ಲಿ ನಾನು ಈ ವಿಡಿಯೋದಲ್ಲಿ ಅಲ್ಲಿ ಬಳಸಿಲ್ಲ. ಏಕೆ ಅಂತಂದರೆ ಇದು ಆಲ್ಮೋಸ್ಟ್ ನಮ್ಮ ಮನೆಗೆ ಅಂತಲೇ ನಾನು ಬೆಳ್ಕೊಂಡಿರೋದ್ರಿಂದ ಇದನ್ನು ನಾನು ಯಾವುದೇ ರೀತಿಯ ಗೊಬ್ಬರವನ್ನು ಬಳಸಿಲ್ಲ. ಆದರೆ ನೀವು ಮಾತ್ರ ಏನಾದರೂ ಇಲ್ಲ, ನಾನು ಹಾಕೋದಕ್ಕೆ ಮಾರಾಟಕ್ಕೆ ಹಾಕ್ತೀನಿ ಮತ್ತು ನಂಗೆ ತುಂಬ ಚೆನ್ನಾಗಿ ಬರಬೇಕು ಅಂತ ಏನಾದರೂ ನೀವು ಅಂದ್ಕೊಂಡಿದ್ರೆ ಆ ಸಂಬಾರದ ಜೊತೆಗೇ ಒಂದು ಸ್ವಲ್ಪ DAP ಅಂತಂದರೆ ಸುಮಾರು ಒಂದು ಬೊಕ್ಸೆ ಅಷ್ಟು ಹಾಕ್ಕೊಳ್ಳಿ ಸಾಕು, ತುಂಬ ಬೇಡ. ಒಂದು ಬೊಕ್ಸೆ ಅಷ್ಟು ಹಾಕ್ಕೊಂಡ್ರೆ ನಿಮಗೆ ಕೊನೆಯವರೆಗೂ ಕೂಡ ಸಂಬಾರ ಆಗಿರಲಿ, ಪುದೀನ ಸಾಂಬಾರದ ಸೊಪ್ಪು ಆಗಿರಲಿ, ಅಥವಾ ನೀವು ಸಾಂಬಾರ್ಗೆ ಯಾವುದೇ ರೀತಿಯ ಸೊಪ್ಪು ಹಾಕಿರ್ಬೋದು, ಪಾಲಕ್ ಯಾವುದೇ ಆದರೂ ಕೂಡ ಅದನ್ನು ಕೀಳೋವರೆಗೂ ಕೂಡ ತುಂಬ ಹಸ್ರಾಗೇ ಇರುತ್ತೆ. ಅಂದರೆ DAPನಲ್ಲಿ ಅಷ್ಟು ರೀತಿಯ ರಾಸಾಯನಿಕಗಳು ಇರ್ತವೆ. ಅಂದರೆ ಒಳ್ಳೇದಲ್ಲ ಅಂತ ಹೇಳ್ಬೋದು, ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ. ರೈತರ ಕಷ್ಟ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ಏಕೆಂದರೆ ಸೊಪ್ಪು ಚೆನ್ನಾಗಿಲ್ಲ ಅಂತ ಅಂದರೆ ಯಾರೂ ಕೂಡ ತಗೊಳ್ಳಲ್ಲ. ಸೊ ಮನೆಗಾದರೆ ನಾನು ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ನಾಟಿನೇ ಹಾಕ್ಕೊಳ್ಳಿ, ನಿಮ್ಮ ಪಾಟ್ಗಳಲ್ಲಿ ಹಾಕ್ಕೊಳ್ಳಿ, ನಿಮಗೆ ಒಂದು ನಂಬಿಕೆ ಇರುತ್ತೆ ಯಾವುದೇ ರೀತಿಯ ರಾಸಾಯನಿಕ ಇದರಲ್ಲಿ ಬೆರ್ತಿಲ್ಲ ಅಂತ ಹೇಳಿ. ನೆಕ್ಸ್ಟು ನಾನು ಹಾಕ್ತಿರುವಂಥದ್ದು ನಾಟಿ ಸಾಂಬಾರ. ಇದನ್ನು ಆಲ್ಮೋಸ್ಟ್ ನಾನು ತುಂಬ ಬಳಸೋದು ನಮ್ಮ ಮನೆಗೆ ಮಾತ್ರನೇ ಅಂತ, ನಮ್ಮ ಮನೆಗೆ ಮಾತ್ರನೇ. ಆದರೆ ತುಂಬ ಹೆಚ್ಚಾಗಿ ಬಂದುಬಿಟ್ರೆ ಪ್ರಾಮಿಸ್ ಆಗಲೂ ಕೂಡ ನಿಜವಾಗ್ಲೂ ಕೂಡ ಫಾರಮ್ ಸೊಪ್ಪು ಜೊತೆ ಇದೆಯಲ್ವ, ಅದ್ರ ಜೊತೆಗೆ ಇದನ್ನು ಕೂಡ ಮಿಕ್ಸ್ ಮಾಡಿ ಕಟ್ತೀನಿ. ಸೊ ನೀವು ನೋಡ್ತಿರ್ಬೋದು, ಅಂದರೆ ಒಂದು ಇದು ಎರಡು ಹೋಳಾಗಿದೆ, ಎರಡು ಹೋಳಾಗಿದೆ. ಸೊ ಇದನ್ನು ತೊಗೊಬಂದಿದ್ದೀನಿ. ಇದು ಕಾಸ್ಟ್ಲಿನೂ ಕೂಡ, ಅಂದರೆ ಫಾರಮ್ ಸಾಂಬಾರು ಹೋಲಿಸ್ಕೊಂಡ್ರೆ ಇದು ದುಡ್ಡು ಜಾಸ್ತಿ, ಜೊತೆಗೆ ಬರೋದು ಸುಧಾ ಸ್ವಲ್ಪ ಕಡಿಮೆ. ಒಂದು ಪ್ರಮಾಣದಲ್ಲಿ ಹಾಕ್ತೀವಿ ಅಂದರೆ ನಮ್ಗೆ ಅರ್ಧ ಪ್ರಮಾಣ ಮಾತ್ರ ಸಿಗೋದು, ಪೂರ್ತಿಗೆ 100ಕ್ಕೆ 100 ಕೂಡ ಬರಲ್ಲ ಇದು. ಅಂದರೆ ಇದನ್ನು ಕೂಡ ಸೇಮ್ ಪ್ರೊಸೀಜರಲ್ಲೇ ನೀವು ಹಾಕ್ಕೋಬೇಕು. ಅಂದರೆ ತುಂಬ ದಟ್ಟಕ್ಕೂ ಅಲ್ಲ, ತುಂಬ ತೆಳುಗೂ ಅಲ್ಲ, ಒಂದು ಹದವಾಗಿ ನೀವು ಇದನ್ನು ಹಾಕ್ಕೊಳ್ಳಿ. ಇದನ್ನು ಸುಮಾರು ಒಂದೊಂದು ಸಲ 20 ರೂಪಾಯಿ ಕಂತೆ ಆಗೋಗ್ಬಿಡುತ್ತೆ, ಒಂದೊಂದು ಸಲ ಸಾಂಬಾರ್ಗೆ ಅರಿಯೋದು ಹೆಂಗಪ್ಪ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಸ್ವಲ್ಪ ಪಾಟ್ ಇದ್ದರೆ ಪಾಟ್ಗೆ ಹಾಕ್ಕೊಳ್ಳಿ, ಕಾಂಪೌಂಡಲ್ಲಿದ್ದರೆ ಕಾಂಪೌಂಡ್ಗೆ ಹಾಕ್ಕೊಳ್ಳಿ. ನಿಜವಾಗ್ಲೂ ಈಗಿನ ಕೆಲವು ರೈತರು ಅಂತ ಹೇಳಲ್ಲ, ಆಲ್ಮೋಸ್ಟ್ 75% ರೈತರು ರಾಸಾಯನಿಕವನ್ನು ಬಳಸೇ ಒಂದು ಸೊಪ್ಪನ್ನು ಬೆಳೆಯೋದಾಗಿರ್ಬೋದು, ಒಂದು ತರಕಾರಿಯನ್ನು ಬೆಳೆಯೋದು. ಇಲ್ಲಾಂತಂದರೆ ಒಂದು ವಾರಕ್ಕೇ ಸೊಪ್ಪಾಗಲಿ ಅಥವಾ ತರಕಾರಿ ಆಗಲಿ ಚೆನ್ನಾಗಿರಲ್ಲ. ಆದಷ್ಟು ನಿಮ್ಮ ಮನೆಯ ಪಾಟ್ಗಳಲ್ಲೇ, ನಿಮ್ಮ ಮನೆಯ ಕಾಂಪೌಂಡ್ಗಳಲ್ಲೇ ಬೆಳ್ಕೊಳ್ಳಿ. ಸೊ ಇದು ನಮ್ಮ ಹಳ್ಳಿ ಜೀವನ, ಇದು ಈ ರೀತಿ ಇರುತ್ತೆ. ಏಕೆಂದರೆ ಆಲ್ಮೋಸ್ಟ್ ನಾವು ಹಳ್ಳಿನಲ್ಲಿ ಕೊಂಡೋದು ತುಂಬ ಕಮ್ಮಿ, ಎಲ್ಲನೂ ಕೂಡ ನಾವು ಹೊಲ್ದತ್ರನೇ ಬೆಳ್ಕೊಳ್ಳೋದು ತುಂಬ ಜಾಸ್ತಿ. ಸೊ ಇದನ್ನು ನಾಳೆ ಸುಮಾರು ಸಲ ಹಾಕಿದ್ದೀನಿ, ಬಟ್ ಯಾರಿಗೂ ಕೂಡ ಅಷ್ಟಾಗಿ ಮಾರಕ್ಕೆ ಹೋಗಿರಲಿಲ್ಲ. ಬಟ್ ಈ ಸಲ ಫಾರಮ್ ಯಾವ ರೀತಿ ಇರುತ್ತೆ ನಾನು ಯಾವತ್ತೂ ಕೂಡ ಹಾಕಿರಲಿಲ್ಲ, ಯಾವ ರೀತಿ ಇರಬಹುದು ಅನ್ನೋದಕ್ಕೋಸ್ಕರನೇ ನಾನು ಇದು ಹಾಕ್ತಾ ಇರೋದು, ನೋಡಿ ತಿಳ್ಕೊಂಡು. ಸೊ ಇವಾಗ ನಾಟಿನೂ ಕೂಡ ಹಾಕ್ತಾಯಿದ್ದೀನಿ, ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ ನಾಟಿ ಎಷ್ಟು ಬಂದಿದೆ, ಫಾರಮ್ ಎಷ್ಟು ಬಂದಿದೆ ಅಂತ. ಕೊನೆವರೆಗೂ ದಯವಿಟ್ಟು ಸ್ಕಿಪ್ ಮಾಡ್ದೇ ಈ ವಿಡಿಯೋವನ್ನು ನೋಡಿ. ನಂದು ಇದು ಹೊಸ ಚಾನಲ್ಲು, ದಯವಿಟ್ಟು ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ದಯವಿಟ್ಟು ಮರೀದಾನೆ ಒಂದು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ನೀವು ಹಾಗೆ ಇದರಲ್ಲಿ ನಿಜವಾಗ್ಲೂ ಕೂಡ ಹಳ್ಳಿ ಲೈಫಲ್ಲಿ ನಾನು ಯಾವ ರೀತಿ ಇದ್ದೀನೋ ಸೊ ನಿಮ್ಗೆ ಅದೇ ರೀತಿಯೇ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಯಾವ ಯಾವ ರೀತಿಯ ಮರೆಮಾಚುಗಳು ಕೂಡ ಇರೋದಿಲ್ಲ. ಸೊ ಇವಾಗ ನೀವು ನೋಡ್ತಿದ್ದೀರಾ ಅಲ್ವಾ, ನೋಡಿ ಇದು ನಾಟಿ ಸಂಬಾರ, ಒಂದೊಂದು ಎರಡೆರಡು ಹೋಳುಗಳಾಗಿದೆ, ನಿಮ್ಗೆ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ನೋಡಿ ಇಲ್ಲಿ ಇಷ್ಟು ತೆಳ್ಳಗಿದ್ರೆ ಸಾಕು, ನೀವು ನೋಡ್ತಿರ್ಬೋದು. ಬಟ್ ಇಷ್ಟು ದಟ್ಟಕ್ಕೆ ಹಾಕಿದ್ರು ಕೂಡ ಬರೋದು ತುಂಬ ಕಮ್ಮಿನೇ.
ನಾಟಿ ಸಂಬಾರದಲ್ಲಿ. ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಕ್ಲಿಪ್ಪಲ್ಲಿ ನೋಡ್ಕೊಳ್ಳಿ. ನೋಡಿ ಇದು ಆಗಿದೆ. ಸೊ ಈಗ ಇದೇ ಥರ
ನೋಡಿ ಫೈನಲಿ ಆಗಿದೆ. ತೆಂಗಿನ ಮರದಿಂದ ಇಲ್ಲಿ ಲಾಸ್ಟ್ ಬದಿನವರೆಗೂ ಕೂಡ ಕೊತ್ತಂಬರಿ ಪ್ರತಿಯೊಂದು ಕೂಡ ಹಾಕಿದ್ದೀನಿ ನೋಡಿ. ಇನ್ನು 12 ದಿನದಲ್ಲಿ ಕೊತ್ತಂಬರಿ ಬರುತ್ತೆ. ಸೊ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ.
ಹಾಂ, ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಬಂದಿದೆ. ಇದು ಫಾರಮ್ ಸಂಬಾರ. ನಾನು ಹೇಳಿದೆ ಅಲ್ವಾ ನಿಮಗೆ ಒಂದು 7 ದಿನ ಬರುತ್ತೆ ಅಂತ. ಸ್ವಲ್ಪ ಲೇಟ್ ಆಯಿತು, ಮಳೆ ತುಂಬ ಅಂದರೆ ತುಂಬ ಇಲ್ಲಿ. ಸೊ ಹಾಗಾಗಿ ಬರೋದು ಸ್ವಲ್ಪ ಲೇಟ್ ಆಗಿದೆ. ನೋಡ್ಬೋದು ನೀವು. ಆ ಫಾರಮ್ ಸಂಬಾರನೇ ನಾನು ಹೇಳ್ದಾಗೆ ತುಂಬ ಜಾಸ್ತಿ ಬಂದಿರುವಂತಹದ್ದು ನೋಡಿ. ಅದು ತುಂಬ ಚೆನ್ನಾಗಿ ಬಂದಿದೆ ಫಾರಮ್ ಸಂಬಾರ. ನೀಟಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನಮ್ಮದು ಅಂದರೆ ನೇಗ್ಲಲ್ಲಿ ಹೊಡೆದಿರೋದ್ರಿಂದ ಎಲ್ಲ ಬೀಜಗಳು ಮಳೆಯಲ್ಲಿ ಬಂದು ಒಂದು ಕೆಳಭಾಗದಲ್ಲಿ ನಿಂತ್ಕೊಬಿಟ್ಟಿದೆ. ಅಲ್ಲಿ ಮಾತ್ರ ಚೆನ್ನಾಗಿ ಬಂದಿದೆ. ಫಾರಮ್ ಸಂಬಾರ ಅಂತೂ ಚೆನ್ನಾಗಿ ಬಂದಿದೆ. ಬಟ್ ನಾಟಿ ಸಂಬಾರ ಅಂತೂ ನಿಜ ಅಂದರೆ ಚೆನ್ನಾಗಿ ಬಂದಿದೆ, ಬಟ್ ತೀರಾ ಚೆನ್ನಾಗಿ ಬಂದಿಲ್ಲ ಅಂತಂದರೆ ನಾನು ಹೇಳಿಲ್ವಾ, ಒಂದೊಂದಿಗೆ 100% ಹಾಕಿರೋದ್ರಲ್ಲಿ 30% ಅಷ್ಟೇ ಬಂದಿರೋದು, 70% ಬಂದಿಲ್ಲ ನಾಟಿ ಸಂಬಾರ. ಈ ಕಡೆ ಸೈಡಲ್ಲೇ ಇರೋದೆಲ್ಲ ಅದೇ ನೋಡಿ. ಫಾರಮ್ ಸಾಂಬಾರು ಎಷ್ಟು ಹಾಕಿದ್ದೀನೋ ಅಷ್ಟಕ್ಕೆ 100ಕ್ಕೆ 100 ಬಂದಿದೆ ನಿಜವಾಗ್ಲೂ. ಒಂದು ಕೂಡ ಮಿಸ್ ಇಲ್ಲದೆ ಇರೋ ಥರ ಅಷ್ಟು ಅಂದರೆ ಅಷ್ಟು ಬಂದಿದೆ ನೋಡಿ. ಸುಮಾರು ಮಳೆ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ಲೇಟಾಗಿ ಬಂತು ನನಗೆ ಸಂಬಾರ. ನೋಡಿ ಇವಾಗ ಸುಮಾರು ಒಂದು ಆವರೇಜಲ್ಲಿ ಬಂದಿದೆ ಇದು ಫಾರಮ್ ಸಂಬಾರ. ಸೊ ನಾಟಿ 30%ಅಲ್ಲಿ ಮತ್ತೆ ಒಂದು 20% ಆಗೋಯ್ತು, ಯಾಕೆಂದರೆ ಮಳೆನಲ್ಲೆಲ್ಲ ಹಾಳಾಗೋಯ್ತು. ಸೊ ಇದನ್ನು ನಾನು ತುಂಬ ಚಿಕ್ಕ ಇರಬೇಕಾದ್ರೇ ಕೀಳ್ತಾ ಇದ್ದೀನಿ, ಏಕೆಂತ ಅಂದರೆ ಆಲ್ಮೋಸ್ಟ್ ಇದು ಸ್ಮೆಲ್ ಮಾತ್ರ ನಿಜ ನಾಟಿ ಸಂಬಾರ ನನ್ನ ಪ್ರಕಾರ ಎಲ್ಲ ಮಿಕ್ಸ್ ಆಗೋಗ್ಬಿಟ್ಟಿದೆ ಅಂತ ಅನ್ನಿಸ್ತಿದೆ. ಸ್ಮೆಲ್ ಮಾತ್ರ ಅಲ್ಲಿ ಕೂತಿರೋ ಜಾಗದಲ್ಲಂತೂ ತುಂಬ ಅಂದರೆ ಸಖತ್ತು ಅಂದರೆ ಸಖತ್ತು ನಾಟಿ ಸಂಬಾರ ಸ್ಮೆಲ್ಲು. ನಾನು ಇದನ್ನು ಕಂತೆ 10 ರೂಪಾಯಿ ನಂಗೆ ಮಾರ್ತಾ ಇದ್ದೀನಿ. ಸೊ ನೋಡ್ಬೋದು, ಇದು ಯಾರೂ ಕೂಡ ಫಾರಮ್ ಸಂಬಾರ ಅಂತ ಅನ್ನಲ್ಲ, ತುಂಬ ನಾಟಿ ಸಂಬಾರ ಅಂತಲೇ ಹೇಳೋದು. ಏಕೆ ಅಂತ ಅಂದರೆ ತುಂಬ ದಪ್ಪ ಆಗಿಲ್ಲ, ಮಳೆ ಹಿಡ್ಕೊಂಡು ಸೋನೆ ಮಳೆ ಎಲ್ಲ ಹಿಡ್ಕೊಬಿಟ್ಟು ಸಾಂಬಾರು ಸೊಪ್ಪುದ ಅಷ್ಟು ಸಾಂಬಾರು ಸೊಪ್ಪು ದಪ್ಪ ಆಗಿಲ್ಲ, ನಾಟಿ ಸಾಂಬಾರು ಥರನೇ ಇದೆ ನೋಡಿ. ಕಲರು ಕೂಡ ಸೇಮ್ ಹಸ್ರುನೇ ಇದೆ. ಸೊ ಇದಕ್ಕೆ ನಾನು ಏನಂದರೆ ಏನನ್ನೂ ಕೂಡ ಹಾಕಿಲ್ಲ. ನೋಡ್ಬೋದು ಎಷ್ಟು ಹಸ್ರಾಗಿದೆ ಅಂತ ಹೇಳಿ. ಇದನ್ನು ನೀಟಾಗಿ ಕಟ್ಟಿ ಒಂದೊಂದು ಕಂತೆಯನ್ನಾಗಿ ಮಾಡ್ತಾಯಿದ್ದೀನಿ. ಇದು ನಿನ್ನೆ ವಿಡಿಯೋ, ಸುಮಾರು ಒಂದು ತಿಂಗಳ ಮೇಲೆ ಒಂದು 10 ದಿನ ಆಗಿರ್ಬೋದು ನಾನು ಸಂಬಾರವನ್ನು ಹಾಕಿ. ಇವತ್ತು ಫಸ್ಟ್ ಟೈಮ್ ಕಟ್ ಮಾಡ್ತಾ ಇದ್ದೀನಿ. ಸಂಬಾರನ ಕಟ್ ಮಾಡಿ ಈ ರೀತಿ ಕಟ್ಟಿ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಅಗಲ ಇದೆ ಅಂತ ಹೇಳಿ ನಾನು ಹಾಕಿರೋದು. ಸಂಬಾರ, ಪಾಲಕ್ಕು ಮತ್ತು ಮೆಂತ್ಯ, ಸಬ್ಸಿಗೆ ಎಲ್ಲ ಥರದ ಸೊಪ್ಪುಗಳನ್ನು ಕೂಡ ಸ್ವಲ್ಪ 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 ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಮಗಲ್ಲಿ ನಮ್ಮ ಮನೆಯವ್ರಿಗೆ ಸೊಪ್ಪು ಅಂದರೆ ಬಹಳ ಇಷ್ಟ. ಸೊ ಹಾಗೂ ಆಗುತ್ತೆ, ಜೊತೆಗೆ ಸ್ವಲ್ಪ ಖರ್ಚಿಗೆ 10-20 ರೂಪಾಯಿ ಆಗುತ್ತಲ್ವಾ, ನೀವು ಹಳ್ಳಿ ಜನಗಳಲ್ವಾ. ಸೊ ಹಾಗಾಗಿ ಮಾಡ್ಕೊಡ್ತಾ ಇದ್ದೀವಿ ನೋಡಿ. ಅದರಲ್ಲಿ ಕೂಡ ನೀಟಾಗಿ ಕಟ್ಟಬೇಕು, ಮತ್ತು ಅದರಲ್ಲಿರುವಂತಹ ಸ್ವಲ್ಪ ಕಳೆ ಬಂದಿರುತ್ತೆ, ಇಲ್ಲ ಅಂತ ಹೇಳಲ್ಲ, ಕಳೆ ಬಂದಿರುತ್ತೆ. ಅದನ್ನು ಕೂಡ ನೀಟಾಗಿ ಅಂತಂದರೆ ಒಂದು ಅರ್ಧ ಪರ್ಸೆಂಟ್ ಆದರೂ ನಾವು ತೆಗೆದು ಹಾಕಿರ್ತೀವಿ. ನಮ್ಮ ಮನೆಯವ್ರು, ನೀವು ನನ್ನ ಮಗ ಚಿಕ್ಕವನು, ಅವನಿಗೆ ಅಂತ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಸೊಪ್ಪು ಮಾರ್ಕೊಬರೋಕ್ಕೆ. ನಾನಂತೂ ಹೋಗಲ್ಲ, ಇಷ್ಟ ಎಲ್ಲ ಸೊಪ್ಪನ್ನು ಕೂಡ ನಮಗೆ ಹೆಚ್ಚಾಗಿರೋದನ್ನು ನನ್ನ ಮಕ್ಕಳು ತೊಗೊಂಡೋಗಿ ಊರೊಳಗಡೆ ಮಾರ್ಕೊಂಡು ಬರ್ತಾರೆ. ಸುಮಾರು 25 ಕಂತೆಗಳಾಗಿದ್ದು. ಸೊ ನೋಡ್ಬೋದು, ಇಷ್ಟಿಷ್ಟೇ ದಪ್ಪ ಕಟ್ಟಿರೋದು, because ನಾಟಿ ಸಂಬಾರ ಕಣ್ರಿ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಕಮ್ಮಿನೇ ಕಟ್ಟಿದ್ದೀನಿ. ಏಕೆಂದರೆ ಇವತ್ತಿನ ರೇಟ್ ಬಂದು 20 ರೂಪಾಯಿ ಆಗಿದೆ ಕಂತೆ ಸೊಪ್ಪು. ಇದು ಸಂತೆಲಿ ಹೋಗಿ ನೀವು ತೊಗೊಂಡ್ರೆ 20 ರೂಪಾಯಿ ಇದೆ ಕಂತೆ. ಸೊ ನಾವು ಹಳ್ಳೀಲೇ ಮಾರಾಟ ಮಾಡೋದ್ರಿಂದ 10 ರೂಪಾಯಿ ಕಂತೆ ಅನ್ನಂಗೆ ನಾವು ಮಾರಾಟವನ್ನು ಮಾಡ್ತಾ ಇದ್ದೀವಿ. ಏನು ಅನ್ನಿಸ್ತು ನೋಡಿ, ಸಂಬಾರವನ್ನು ಬೆಳಿಬೋದಾ? ಇದಕ್ಕಂತೂ ತುಂಬ ಖರ್ಚಿಲ್ಲ, ಅದಂತೂ ನಿಜ. ನಾನು ಅವತ್ತು ಹಾಕ್ಬಿಟ್ಟು ಒಂದು 2-3 ದಿನ ನೀರು ಕಟ್ಟಿದೆ ಅಷ್ಟೇ. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಕೀಳೋ ಟೈಮಲ್ಲಿ ಮಾತ್ರ ನೀರು ಹಾಯ್ಸಿರೋದು, ಅದ್ರ ಮುಂಚೆ ಎಲ್ಲ ಮಳೆ ನೀರೇ ಆಯಿತು. ಸೊ ಇಷ್ಟು ಅಗಲ ಮಾತ್ರ ಕಿತ್ತಿರೋದು, ಅಷ್ಟು ಅಗಲದಲ್ಲೇ ಸುಮಾರು 25 ಕಂತೆಯಷ್ಟು ಆಗಿದೆ. ಸೊ ನನ್ನ ಮಗ ಕೌಂಟ್ ಮಾಡ್ಕೋತಾ ಇದ್ದಾನೆ, ದೊಡ್ಡೋನು ನೋಡ್ತಾ ಇದ್ದಾನೆ ಎಷ್ಟಾಗಿರ್ಬೋದು ಅಂತ ಹೇಳಿ. ಅಂದರೆ ಈಗ ಸ್ವಲ್ಪ ಕಿತ್ತಿ ಮತ್ತೆ ಸಂಜೆನೂ ಸ್ವಲ್ಪ ಕಿತ್ತೋ, ಹಾಗಾಗಿ ಸುಮಾರು 25 ಕಂತೆಗಳಾಗಿವೆ. ಇದು ಇನ್ನೂ ಚಿಕ್ಕ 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 ಆಗಿದೆ ಸೈಡಲ್ಲಿ ಪೈಡಲ್ಲೆಲ್ಲವ. ಸೊ ಅದನ್ನೆಲ್ಲ ಸ್ವಲ್ಪ ದಿನ ಬಿಟ್ಟು ಉದ್ದ ಬೆಳೆದ ಹಾಗೆ ಕಿತ್ತಾಕ್ತಾ ಇರ್ತೀವಿ. ಸೊ ಇದು ಒಂದೇ ಕುಯ್ಲು, 2-3 ಕುಯ್ಲು ಬರಲ್ಲ. ಸೊ 2 ಸಲ 3 ಸಲ ಕುಯ್ಲು ಬೇಕು ಅಂದರೆ ನೀವು ಪಾಲಕನ್ನು ಹಾಕೋದು ಒಳ್ಳೆಯದು. ಒಂದೆರಡು ಸಲ ಕಿತ್ತಿ ಒಂದೆರಡು ಸಲ ಗೊಬ್ಬರ ಹಾಕೋದ್ರಿಂದ ಮತ್ತೆ 3 ಸಲ ಕೀಳ್ಬೋದು ಪಾಲಕನ್ನ ಒಂದು ಸಲ ನೆಟ್ಟರೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಕೊತ್ತಂಬರಿ ಸೊಪ್ಪು ಬೆಳೆಯುವಂತಹ ವಿಡಿಯೋ. ದಯವಿಟ್ಟು ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಹಳ್ಳಿ ಚಾನಲ್ನು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು myvlog Kannada. Thank you for watching.